ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ಪಟ್ಟಣದಲ್ಲಿ ಇಂದು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಬಸವೇಶ್ವರ ಸಭಾಭವನ ಹಾಗೂ ಅಂಜುಮನ್ ಪ್ರೌಢಶಾಲೆಯ ನೂತನ ಕೊಠಡಿಯ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿದ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಸನ್ 2023 ಹಾಗೂ 24ನೇ ಸಾಲಿನ ವಿಧಾನ ಪರಿಷತ್ ಸದಸ್ಯರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಪಟ್ಟಣದ ಗಾಂಧಿನಗರದಲ್ಲಿರುವ ಬಸವೇಶ್ವರ ಸಭಾಭವನದ ಪೂಜೆ ಕಾರ್ಯಕ್ರಮವನ್ನು ಹಾಗೂ ಅಂಜುಮನ್ ಪ್ರೌಢಶಾಲೆಯ ನೂತನ ಕೊಠಡಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಬಸವೇಶ್ವರ ಸಮುದಾಯ ಭವನ ಪೂಜೆ ಕಾರ್ಯಕ್ರಮದಲ್ಲಿ ಹರಳಯ್ಯ ಸಮಾಜದ ಮುಖಂಡರುಗಳಾದ ಭರಮಪ್ಪ ಕಾನ್ಪೇಟ್, ಚಿದಾನಂದ ದೊಡಮನಿ, ರಾಜು ದೊಡಮನಿ, ಪುರಸಭೆ ಸದಸ್ಯೆ ಸಂಗೀತಾ ರಾಯ್ಬಾಗ್ ಹಾಗೂ ಶಿವಶರಣ ಹರಳಯ್ಯ ಸಮಾಜದ ಎಲ್ಲ ಮುಖಂಡರುಗಳು ಉಪಸ್ಥಿತರಿದ್ದರು. ಅಂಜುಮನ್ ಪ್ರೌಢಶಾಲೆಯ ಕೊಠಡಿ ಉದ್ಘಾಟನಾ ಸಮಾರಂಭದಲ್ಲಿ ಅಂಜುಮನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಮೈತಾಬಲಿ ಶಿರ್ಗಾಪುರ್, ಮುರ್ತೋಜ್ ಪೆಂಡಾರಿ, ಮುಖಂಡ ಮೊಹಮ್ಮದ್ ಶಫಿ ಬೆನ್ನಿ, ಪುರಸಭೆ ಸದಸ್ಯರಾದ ಸಲೀಮಾ ಚೂರಿಖಾನ್, ರೇಷ್ಮಾ ಮುದುಕವಿ ಹಾಗೂ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಹಾಜರಿದ್ದು ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದರು.
ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಸೆಕ್ರೆಟರಿ, ಸರ್ವ ಸದಸ್ಯರೇ, ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರನ್ನು ಒಳಗೊಂಡ ಎಲ್ಲ ಸಹ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಗೌರವಾನ್ವಿತ ರಾಮದುರ್ಗ ತಾಲೂಕಿನ ಯಾವತ್ತೂ ನನ್ನ ಗುರು ಹಿರಿಯರೇ, ಬಹಳ ಸಂತೋಷದಿಂದ ಇವತ್ತು ನಾವು ಈ ಒಂದು ಉರ್ದು ಶಾಲೆಯ ಕೊಠಡಿಗಳ ದುರಸ್ತಿ ಇರ್ಬೋದು ಹಾಗೂ ಆ ಉಳಿದಿರುವ ಕೆಲಸಗಳನ್ನು ಪೂರ್ಣಗೊಳಿಸಲಿಕ್ಕೆ ಸುಮಾರು 10 ಲಕ್ಷ ರೂಪಾಯಿಯ ನಿಧಿಯನ್ನು ಇವತ್ತು ನಾವು ಮಂಜೂರು ಮಾಡಿದ್ದೇವೆ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಸಚಿವರಾದಂಥ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ತಾಲೂಕಿನ ಮಹಾನ್ ಜನತೆಗೆ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಈ ಒಂದು ಉರ್ದು ಶಾಲೆಯ ಉಳಿದಿರುವ ಕೆಲಸವನ್ನು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಕೂಡ ತ್ವರಿತಗತಿಯಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಮಂಜೂರು ಮಾಡಿ ಇವತ್ತು ಅದರ ಒಂದು ಅಡಿಗಲ್ ಸಮಾರಂಭವನ್ನು ಕೂಡ ಮಾಡಿದ್ದೇವೆ. ನಮ್ಮ ಆಪ್ತ ಸಹಾಯಕರಾದ ವಿನೋದ್ ಇರ್ಬೋದು, ಸದ್ದಾಮ್ ಹುಸೇನ್ ಇರ್ಬೋದು, ಇವ್ರಿಗೂ ಕೂಡ ನಾನು ಹೇಳ್ಕೊತೀನಿ, ನೀವು ಈ ಒಂದು ಕೆಲಸವನ್ನು ಕಮಿಟಿಯ ಸದಸ್ಯರೊಂದಿಗೆ ಫಾಲೋ ಅಪ್ ಮಾಡಿ ಅತಿ ಶೀಘ್ರದಲ್ಲಿ ಈ ಕೆಲಸವನ್ನು ಮುಗಿಸ್ಬೇಕು ಮತ್ತು ಈ ಕೆಲಸದ ಛಾಯಾಚಿತ್ರಗಳನ್ನು ಕೂಡ ನನಗೆ ನೀವು ತೋರಿಸ್ಬೇಕಂತ ಹೇಳ್ತೀನಿ. ಕಮಿಟಿಯ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಿಮ್ಮ ಜವಾಬ್ದಾರಿ ಕೂಡ ಈ ಕೆಲಸ ಒಳ್ಳೆಯ ಗುಣಮಟ್ಟದಾಗಬೇಕಂತ ನೀವು ಕೂಡ ನೋಡ್ಕೊಳ್ಬೇಕು. ಇಲ್ಲಿ ಎಲ್ಲ ಶಿಕ್ಷಕ ವೃಂದಕ್ಕೂ ಕೂಡ ಹೇಳ್ತೀನಿ, ನಾವು ಇಲ್ಲಿ ಬಂದು ಶಂಕುಸ್ಥಾಪನೆ ಮಾಡಿ ಹೋದ ತಕ್ಷಣ ಆ ಕೆಲಸದ ಜವಾಬ್ದಾರಿ ನಿಮ್ಮದು. ಆ ಕೆಲಸ ಒಳ್ಳೆಯ ಗುಣಮಟ್ಟದಾಗಿರ್ಬೇಕು ಮತ್ತು ಅದರಿಂದ ನಮಗೂ ಹೆಸರು ಬರಬೇಕು. ಇನ್ನು MLC ಅವರು ಒಳ್ಳೆಯ ಕೆಲಸ ಮಾಡಿದಾರಂತ ನಾಲ್ಕು ಜನ ನಮಗೆ ಕರೆದ್ರೆ ನಮಗಿನ್ನೂ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಗ್ತತಿ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಐತಿ. ನಮ್ಮ ಜಿಲ್ಲೆಯಲ್ಲಿ 2 ಸಚಿವರು ಅದಾರ. ಸತೀಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಒಳ್ಳೆ ಕೆಲಸ ಮಾಡಕತ್ತಾರ. ಅವರ ಮಾರ್ಗದರ್ಶನಡಿಯಲ್ಲಿ ನಾವು ಕೂಡ ಈ ತಾಲೂಕಿನ ಅಭಿವೃದ್ಧಿಗೆ ಸಹಕರಿಸ್ತೀವಿ. ಈ ತಾಲೂಕಿನ MLA ಅವರಾದಂಥ ಅಶೋಕ್ ಪಟ್ಟಣ್ ಅವರು ಕೂಡ ಬೆಳಗ್ಗೆ ನನಗೆ ಭೇಟಿಯಾದರು. ಅವರು ಮದುವೆ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ರು. ನಾನು ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ. ವಿಶೇಷವಾಗಿ ಯಾವತ್ತು ವಿದ್ಯಾಭ್ಯಾಸಕ್ಕೆ ನಾವು ಪ್ರೋತ್ಸಾಹ ನೀಡಿದ್ದೇವೆ. ಈ ಶಾಲಾ ಕೊಠಡಿ ನಾವು ದುರಸ್ತಿ ಮಾಡುವ ಜೊತೆಗೆ ಆದಷ್ಟು ಬೇಗ ಇಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಏನು ನಾವು ಸವಲತ್ತನ್ನು ಕೊಡಬೇಕಂತ ನಾವೆಲ್ಲ ಡಿಸ್ಕಸ್ ಮಾಡಿ, ನಿಮಗೆ ಪ್ರೊಜೆಕ್ಟರ್ ಇರ್ಬೋದು, ನಿಮಗೇನಾದರೂ ಡೆಸ್ಕ್ಗಳ ಕೊರತೆ ಇರ್ಬೋದು, ಏನಾದರೂ ಸ್ಮಾರ್ಟ್ ಕ್ಲಾಸ್ ಬೇಕಾಗಿದ್ದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿಮಗೇನಾದರೂ ಸವಲತ್ತುಗಳು ಬೇಕಾಗಿದ್ದರೆ ನಮ್ಮಲ್ಲಿ ನೀವು ಮನವಿಯನ್ನು ಸಲ್ಲಿಸ್ರಿ. ನೀವು ಸಲ್ಲಿಸಿದಂಥ ಮನವಿಗೆ ನಾವು ಸೂಕ್ತವಾಗಿ ಸ್ಪಂದನೆ ನೀಡಿ ಮುಂಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚಿನ ಸಲಕರಣೆಗಳನ್ನು ಈ ಶಾಲೆಗೆ ನಾವು ಒದಗಿಸ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಸಮಾಜದ ಮುಖಂಡರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಳಿಯನಾದಂಥ ಮೃಣಾಲ್ ಹೆಬ್ಬಾಳ್ಕರ್ಗೆ ತಾವೆಲ್ಲ ತುಂಬ ಆಶೀರ್ವಾದ ಮಾಡಿದ್ರಿ. ಆ ದೇವರ ಇಚ್ಛೆ ಇನ್ನೂ ಅವನಿಗೆ ವಯಸ್ಸಿದೆ. ಈ ಸರಿ ಅವನು ಲೋಕಸಭಾ ಸದಸ್ಯನಾಗ್ಲಿಕ್ಕೆ ಆಗಲಿಲ್ಲ. ಆದರೆ ಪರಾಭವಗೊಂಡ ಮಾರನೇ ದಿವಸದಿಂದ ನಾವು ಕ್ಷೇತ್ರಾದ್ಯಂತ ಕೆಲಸ ಮಾಡಕತ್ತೀವಿ. ಸಾರ್ವಜನಿಕರ ಆಶೀರ್ವಾದ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು 2029ಕ್ಕೆ ಇನ್ನೊಂದು ಸಲ ಅವ್ನಿಗೆ ಅವಕಾಶ ಐತಿ. ಆವಾಗಾದರೂ ಆ ದೇವರ ಇಚ್ಛೆಯಿಂದ ನೀವೆಲ್ಲರೂ ಆಶೀರ್ವಾದ ಮಾಡೇ ಮಾಡ್ತೀರಿ. ಅವನ್ನ ನಾವು ಲೋಕಸಭೆಗೆ ಕಳ್ಸೋಣ ಅಂತ ಹೇಳಿ ಈ ಒಂದು ಕೆಲಸ ಅತ್ಯಂತ ಒಳ್ಳೆಯ ರೀತಿಯಿಂದ ಆಗಲಿ, ನಮಗೂ ಇದರಿಂದ ಒಳ್ಳೆಯ ಹೆಸರು ಬರಲಿ, ಮುದ್ದು ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಗುರಿಯರಿಗೆ ಒಂದಿಷ್ಟು ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.